ಒಬ್ಬ ವೃದ್ಧ ದಂಪತಿಗಳು ಪ್ರತಿನಿತ್ಯ ಸಂಜೆ ಒಂದು ಐಷಾರಾಮಿ ಕಾರಲ್ಲಿ ಬಂದು ಪಾರ್ಕಲ್ಲಿ ಸಮಯವನ್ನು ಕಳೀತಾರೆ. ಒಂದಿಷ್ಟು ಹೊತ್ತು ಮೌನ, ಒಂದಿಷ್ಟು ಹೊತ್ತು ಅಲ್ಲಿ ಆಟ ಆಡುವಂಥ ಎಲ್ಲ ಮಕ್ಕಳನ್ನ ಕರೆದು ಮುದ್ದು ಮಾಡ್ತಾರೆ. ಅವ್ರ ಕೈಯಲ್ಲಿ ಚಾಕ್ಲೇಟ್ನ ಇಟ್ಟು ಮನೆಗೆ ವಾಪಸ್ ಹೋಗ್ತಾರೆ. ಇದು ಅವರ ಪ್ರತಿನಿತ್ಯದ ದಿನಚರಿ. ಯಾಕೆ ಹೀಗೆ ಅಂತ ಪ್ರಶ್ನೆ ಮಾಡಿದಾಗ ಅವರು ಹೇಳೋದು, ಭಗವಂತ ನಮಗೆಲ್ಲ ಐಶ್ವರ್ಯಗಳನ್ನ ಕೊಟ್ಟ, ಆದರೆ ಮಕ್ಕಳು ಮೊಮ್ಮಕ್ಕಳ ಪ್ರೀತಿಯನ್ನು ಸವಿಯುವ ಅವಕಾಶ ಕೊಡಲಿಲ್ಲ ಅಂತ ತುಂಬ ಭಾರವಾದ ಮನಸ್ಸಿನಿಂದ ಅವರು ಮಾತಾಡ್ತಾರೆ. ಅವ್ರಿಗೆ ಎರಡು ಮಕ್ಕಳಿದ್ದಾರೆ, ಮೊಮ್ಮಕ್ಕಳು ಇದ್ದಾರೆ, ಎಲ್ಲರೂ ವಿದೇಶದೊಳಗೆ ನೆಲೆಸಿದ್ದಾರೆ. ನಮ್ಮನ್ನು ಇಲ್ಲಿಗೆ ಬಂದ್ಬಿಡಿ, ಯಾಕೆ ನೀವಲ್ಲಿ ದೂರದಲ್ಲಿ ನಿಂತ್ಕೊಂಡು ದುಡಿಬೇಕು ಅಂತ ಕೇಳಿದಾಗ ಅವ್ರು ಹೇಳೋದು, ಇಲ್ಲ, ಇಲ್ಲಿ ಸಿಗುವಂತಹ ಶಿಸ್ತುಬದ್ಧವಾದ ಶಿಕ್ಷಣ, ಜೀವನ ಶೈಲಿ ಅಲ್ಲಿ ಸಿಗೋದಿಲ್ಲ, ಹಾಗಾಗಿ ನಾವು ಬರೋಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ನಮ್ಮನ್ನಾದರೂ ಆ ಕಡೆ ಕರೆಸ್ಕೊಳ್ಳಿ ಅಂತ ಹೇಳಿದಾಗ, ವೃದ್ಧಾಪವನ್ನ ವಿದೇಶದಲ್ಲಿ ಕಳೆಯೋದು ಅಷ್ಟು ಸುಲಭ ಅಲ್ಲ, ನೀವು ಅಲ್ಲೇ ಇರೋದು ಒಳಿತು ಅಂತ ಇವರನ್ನ ಕರೆಸ್ಕೊಳ್ಳೋದಕ್ಕೂ ಕೂಡ ಅವ್ರು ಮನಸ್ಸು ಮಾಡ್ತಾ ಇಲ್ಲ. ಯಾಕೆ ನಾನು ಈ ಘಟನೆಯನ್ನ ಎಲ್ಲರ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ ಅಂದರೆ, ನಮ್ಮ ಮಕ್ಕಳಿಗೆ ನಾಲ್ಕಕ್ಷರದ ಕಲಿಕೆ ಕಡಿಮೆ ಆದರೂ ಸರಿಯೇ, ನಾಲ್ಕು ಕಾಸುಗಳನ್ನ ಕಡಿಮೆ ದುಡಿದ್ರೂ ಸರಿಯೇ, ಮಕ್ಕಳು ನಮ್ಮ ಕಣ್ಮುಂದೆಯೇ ಇರುವಂತೆ ನೋಡ್ಕೊಳ್ಳೋಣ. ಮಕ್ಕಳು ಶಿಕ್ಷಣದೊಳಗೆ ಒಂದಿಷ್ಟು ಹಿಂದೆ ಉಳಿದ್ರೆ ಯಾರಿಗೂ ನಷ್ಟ ಇಲ್ಲ, ಆದರೆ ಸಂಸ್ಕಾರದಲ್ಲಿ ಹಿಂದೆ ಉಳಿದ್ರೆ ಅದು ಸಮಾಜಕ್ಕೂ ಕುಟುಂಬಕ್ಕೂ ತುಂಬಲಾರದ ನಷ್ಟ ಆಗುತ್ತೆ. ಹಾಗಾಗಿ.